ಎಲ್ಲ ಮಿತ್ರರಿಗೂ ನಮಸ್ಕಾರ ಬಿಳಿ ಟೋಪಿ ನೋಡಿದ ತಕ್ಷಣ ರಾಜಕಾರಣಿ ಮಾತ್ರ ಅಂತ ಅನ್ಕೊಂಡಿದೀರ ನಾನು ನನ್ನ ವ್ಯಕ್ತಿತ್ವದಲ್ಲಿ ನಾನು ನನ್ನ ಜೀವನದಲ್ಲಿ ಇಬ್ಬರು ರಾಜಕಾರಣಿಗಳನ್ನ ಆ ತರ ಟೋಪಿ ಹಾಕೊಂಡು ನೋಡಿದೆ ಸೊ ಹೆಸರು ಗೊತ್ತಿರುತ್ತೆ ನಾನು ಹೇಳೋದು ಬೇಡ ಇಬ್ರು ವರ್ಣರಂಜಿತ ರಾಜಕಾರಣಿಗಳು ನಮ್ಮ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಸೊ ಯಾವ್ದೋ ಒಂದು ಇದನ್ನ ಡಿಸ್ಕಸ್ ಮಾಡ್ಬೇಕಾದ್ರೆ ಡೇವಿಡ್ ಅವರಿಗೆ ಗೆಟಪ್ ಹಾಕೊಳ್ಳಿ ಚೆನ್ನಾಗಿರುತ್ತೆ ಅಂದ್ರು ಅಫ್ಕೋರ್ಸ್ ಅದೇ ಗೆಟಪ್ ಕಂಟಿನ್ಯೂ ಆಗುತ್ತಾ ಇಲ್ಲ ಬೇರೆ ಚೇಂಜ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ಇನ್ನು ಸೊ ಇದರಲ್ಲಿ ನನ್ನ ಪಾತ್ರ ಅಂತೂ ರಾಜಕಾರಣಿ ಪಾತ್ರ ಅಲ್ಲ ರಾಜಕಾರಣಿಗೂ ಗೊತ್ತು ದೂರನೇ ನೀವು ಅದನ್ನ ನೋಡಿ ಗೆಸ್ ಮಾಡಿಕೊಂಡ್ರೆ ತಪ್ಪು ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಪಾತ್ರ ಒಬ್ಬ ಉದ್ಯಮಿ ಹಾಗೆ ಇವತ್ತಿನ ದಿನ ಪೆನ್ ಡ್ರೈವ್ ಅಂದರೆ ಪ್ರತಿಯೊಬ್ಬರಿಗೂ ಹೊಳೆ ಬರೋದು ಪೆನ್ ಡ್ರೈವ್ ವ್ಯಾಪಕ ಬರುತ್ತೆ ಸೊ ಆದ್ರೆ ಆ ಪೆನ್ ಡ್ರೈವ್ಗೂ ಈ ಪೆನ್ ಡ್ರೈವ್ಗೂ ಸಂಬಂಧ ಇಲ್ಲ ಒಂದು ಹನ್ನೆರಡು ವರ್ಷಗಳ ಹಿಂದೆ ಈ ಪೆನ್ ಡ್ರೈವ್ ಅನ್ನೋದು ಫಸ್ಟ್ ಟೈಮ್ ಬಂದಾಗ ನನಗೆ ಆಶ್ಚರ್ಯ ಆಯಿತು ಸೊ ಅವಾಗ ನಾವೊಂದು ಸಿನಿಮಾನ ಇದೇ ರೇನ್ ತರಬೇಕಾದ್ರೆ ಅಥವಾ ಬೇರೆ ಒಂದು ಪ್ರಿವೆ ಥಿಯೇಟರ್ ತೊಗೊಂಡೋಗ್ರೆ ಅಥವಾ ಚೆನ್ನೈಗೆ ತೊಗೊಂಡ್ ಒಂದು ಕಾರ್ ಡಿಕ್ಕಿನಲ್ಲಿ ಪೂರ್ತಿ ಒಂದು ಹದಿನೈದು ರೈಲು ಹದಿನಾರು ರೈಲು ಹೋಗ್ತಾ ಇದ್ವಿ ಆಮೇಲೆ ಒಂದು ಬಿಟಾ ಕ್ಯಾಸೆಟ್ ಬಂತು ಐ ಬ್ಯಾಂಡ್ ಕ್ಯಾಸೆಟ್ ಬಂತು ಅದನ್ನ ನಂತರ ಹಾರ್ಡ್ ಡಿಸ್ಕ್ ಬಂತು ಒನ್ ಟಿ ಬಿ ಟೂ ಟಿ ಬಿ ಫೈವ್ ಟಿ ಬಿ ಬಂತು ಆಮೇಲೆ ಫಸ್ಟ್ ಟೈಮ್ ನಾನು ಪೆನ್ ಡ್ರೈವ್ ಅನ್ನೋದು ಪೆನ್ ಡ್ರೈವ್ಗೆ ಏನದು ಪೆನ್ ಡ್ರೈವ್ ಪೆನ್ನನ್ನು ಡ್ರೈವ್ ಮಾಡ್ತಾರ ಅಂತ ಕೇಳಿದೆ ನಮ್ಮ ಟೆಕ್ನಿಷಿಯನ್ಸ್ಗೆ ನಿಜವಾಗ್ಲೂ ಗೊತ್ತಿಲ್ಲ ಸೊ ತೋರಿಸಿದ್ರು ಇದೇ ಪೆನ್ ಡ್ರೈವ್ ಈ ಥರದೊಂದು ಹತ್ತು ತರಿಸ್ಬೇಕು ಅಂತ ಸ್ಟುಡಿಯೋಗೆ ತೋರಿಸಿದ್ರು ಸೊ ಇದರಲ್ಲಿ ಹೇಗೆ ತುಂಬುತ್ತೀರಾ ಸಿನಿಮಾದಲ್ಲಿ ಅಂದಾಗ ಅದೊಂದು ದೊಡ್ಡ ಒಂದು ಪಾಠನೇ ಆಯಿತು ನನ್ನ ನಮ್ಮ ಟೆಕ್ನಿಷಿಯನ್ಸಿಂದ ನನಗೆ ಸೊ ಜಗತ್ತು ತುಂಬ ದೊಡ್ಡದಿದೆ ಅಷ್ಟೇ ಸಣ್ಣದಾಗೂ ಇದೆ ಸೊ ಇಡೀ ಜಗತ್ತಿನ ಒಂದು ಇದನ್ನ ಒಂದು ಪಿನ್ ಡ್ರೈವ್ ಅಲ್ಲಿ ತುಂಬಬಹುದು ವಿಷಯಗಳನ್ನ ಸೊ ಇವತ್ತು ಪೆನ್ ಡ್ರೈವ್ ಹೇಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಹೇಗೆ ನಮ್ಮ ಜನಜೀವನದಲ್ಲಿ ಹೇಗೆ ಜೊತೆಗೆ ತೊಡಗಿಸ್ಕೊಂಡಿದೆ ಅನ್ನೋದು ಅದನ್ನ ಬೇರೆ ರೀತಿ ಹೇಳೋದು ಕೊಟ್ಟಿದ್ದಾರೆ ಸಬಾಸ್ಟಿಯನ್ ಡೇವಿಡ್ ಈ ಪೆನ್ ಡ್ರೈವ್ ಅನ್ನೋದು ಟೈಟ್ಲ್ ಅಂತೂ ಬಹಳ ಕ್ಯಾಚಿ ಆಗಿದೆ ಯಾಕೆಂದ್ರೆ ಇವತ್ತು ಆ ಪೆನ್ ಡ್ರೈವ್ ನ ಮಾಡಕೋದ್ರೆ ಆಲ್ರೆಡಿ ಸಿನಿಮಾ ನೋಡ್ಬಿಟ್ಟಿದ್ದಾರೆ ಜನ ಎಲ್ಲ ಆ ಸಿನಿಮಾ ಮತ್ತೆ ಸ್ಕ್ರೀನ್ ಮೇಲೆ ಯಾರು ಒಬ್ಬರು ಒಳಗಡೆ ಬರೋದು ಸೊ ಒಂದು ಬೇರೆ ಒಂದು ಕುತೂಹಲಕಾರಿ ಕಥೆಯನ್ನು ಮಾಡಿಕೊಂಡಿದ್ದಾರೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟು ಹೇಗೆ ಒಂದು ಪೆನ್ ಡ್ರೈವ್ ಜೊತೆ ಸಾಗುತ್ತೆ ಅನ್ನೋದೇ ಈ ಪೆನ್ ಡ್ರೈವಿನ ಕತೆ ಸಬಾಸ್ಟಿಯನ್ ಡೇವಿಡ್ರ ಪೆನ್ ಡ್ರೈವ್ ಡೇವಿಡ್ ಪೆನ್ ಡ್ರೈವ್ ಸೊ ನನಗೂ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಚಾಲೆಂಜ್ ಆಗಿರುತ್ತೆ ಈ ಕ್ಯಾರೆಕ್ಟರ್ ಅಂತ ನಾನು ಅಂದ್ಕೊಂಡು ಅದನ್ನು ಒಪ್ಕೊಂಡೆ ಚೇಂಬರ್ಗೆ ಬಂದು ಒಂದು ನಿಮಿಷದಲ್ಲಿ ಒಂದು ಲೈನ್ ಕತೆ ಹೇಳಿದಾಗ ಭಾಳ ಖುಷಿಯಾಯಿತು ಆಯಿತು ಮಾಡ್ತೀನಿ ಅಂತ ಒಪ್ಕೊಂಡಿದ್ದೀನಿ ಸೊ ಇಷ್ಟಲ್ಲೇ ಸಿನಿಮಾ ಸ್ಟಾರ್ಟ್ ಆಗಬೇಕು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ബേർബേ വിഷയങ്ങളൊക്കെ മാത്രവത്ത് ബേറെ വിഷയങ്ങള